ಈ ಐತಿಹಾಸಿಕವಾದಂತಹ ದಿನ ಅಂತ ಹೇಳ್ಬೋದು. ಅಥಣಿಯ ಶಿಕ್ಷಣ ನಮ್ಮ ಶಾಲೆಯ ಮಕ್ಕಳಿಗೆ, ವಿದ್ಯಾರ್ಥಿಗಳಿಗೆ, ಶಿಕ್ಷಕರಿಗೆ ಎಲ್ಲರಿಗೂ ಆಗ್ಬಾರ್ದು ಅನ್ನುವಂತಹ ಸಲುವಾಗಿ ಈ ಒಂದು ಕಾರ್ಯಕ್ರಮವನ್ನ, ಈ ಒಂದು ಸ್ಕೂಲನ್ನ ನಾವು ತೆರೆದಿದ್ದೇವೆ. ಈಗ ನಮ್ಮ ಜೊತೆ ಮಹನ್
ಜೊತೆಗೆ ನಮ್ಮ ನಿಮ್ಮೆಲ್ಲರ ಸಮ್ಮಿಲನ ಎಸ್ ಎಂ ನಾರ್ಗೋಲ್ ಇಂಟರ್ನ್ಯಾಷನಲ್ ಚಿಗುರು ಕೆಲವೇ ನಿಮಿಷಗಳಲ್ಲಿ ವೇದಿಕೆ ಮೇಲೆ ಬರ್ತಾರೆ. ವೇದಿಕೆ ಮೇಲೆ ಗೀತೆಯನ್ನ ಹಾಗೆ ಸನ್ಮಾನ್ಯ Shri Lakshman sir, crazy star P Ravichandran sir, ದಯವಿಟ್ಟು.
ಮಾಡಿಸಿದ್ರ. ಈ ವಿವೇಕ್ ಅವ್ರು ಚೆನ್ನಾಗಿ ಹೇಳ್ತಾರೆ, ನಮ್ಮ ಮನೇಲಿ ಎಂಟು ಜನ ಡಾಕ್ಟರ್ ಸರ್, ನಮ್ಮ ಮನೇಲಿ ಎಂಟು ಜನ ಡಾಕ್ಟರ್ ಸರ್ ಅಂತ ಎಷ್ಟು ಹೊಟ್ಟೆ ಉರ್ಸಿದ್ರು ನನಗೆ ಅಂದ್ರೆ, ನೀನ್ ಓದಿಲ್ವಲ್ಲ ನನ್ನ ಮಗನೇ ಅಂತ ಪದೇ ಪದೇ ಹೇಳಿ ಹೇಳಿ ನೀನ್ ನಮ್ಮ ಮನೇಲಿ ಎಂಟು ಜನ ಡಾಕ್ಟರ್ ಸರ್ ಅಂತ ಹೇಳ್ತಾರೆ. ನಿಮ್ ಮನೇಲಿ ಎಂಟು ಜನ ಡಾಕ್ಟರ್ ಅಲ್ಲ ರೀ, ಈಗ ಸ್ಕೂಲ್ ಬರೋ ಎಂಟು ಜನ ಎಂಟು ಮಕ್ಕಳಲ್ಲಿ ಒಂದು ಡಾಕ್ಟರ್ ರೆಡಿ ಮಾಡಿದ್ರೆ ನಿಮ್ ಸ್ಕೂಲ್ ರೆಡಿ ಆಗ್ಬೇಕು. ಎಂಟು ಮಕ್ಕಳು ಒಂದು ಒಬ್ಬರು ಡಾಕ್ಟರ್ ಆಗ್ಬೇಕು ಇವಾಗ. ನೀವು ನಿಮ್ ಸ್ಕೂಲ್ ಹಂಗ್ ಮಾಡ್ಬೇಕು ಇವಾಗ, ಅದು ತುಂಬಾ ಮುಖ್ಯ ಇವಾಗ. ನೀವು ಓದಿಲ್ವಾ? ಪೇರೆಂಟ್ಸ್ ಆಗ್ಲಿ ಎಲ್ಲಾರ್ಗು ಹೇಳ್ಕೊಡೋದು ಹೇಳೋದು ಒಂದೇ ವಿಷಯ. ನಾನು ಯಾವಾಗ ಮಕ್ಕಳ ಬಗ್ಗೆ ಯಾವತ್ತು ನೀವು ಕನಸು ಕಾಣ್ಲೇಬೇಡಿ, ಅವ್ರ ಕನಸಲ್ಲಿ ನೀವು ಜೊತೆಗಿರಿ ಅಷ್ಟು ಸಾಕು. ಅದು ತುಂಬಾ ಮುಖ್ಯ. ಪಾಸ್ ಆಗ್ತಾರೋ ಫೇಲ್ ಆಗ್ತಾರೋ ಅಂತ ಗಾಬರಿ ಪಡಿಸಿ ಮಕ್ಕಳನ್ನ, ಅದ್ರಲ್ಲಿ ಇವತ್ತಿರೋ ಮಕ್ಕಳನ್ನ ಎದುರಿಸಿ ನಾವು ಸ್ಕೂಲ್ಗಳು ನೋಡ್ತಾ ಇದ್ರೆ ಎಷ್ಟೋ ಮಕ್ಕಳು ಸೂಸೈಡ್ ಮಾಡ್ಕೊಳ್ಳೋದು ಇವೆಲ್ಲ ಕೇಳ್ತಾರೆ. ಸ್ಕೂಲ್ ಅನ್ನೋದು ಒಂಥರ ಪ್ರೆಷರ್ ಆಗಿರ್ಬೇಕು, ಪ್ರೆಷರ್ ಹಾಕ್ಬಾರ್ದು ಅವ್ರನ್ನ ಓದಿ ಓದಿ ಅಂತ ಪ್ರೆಷರ್. ಎಲ್ಲಾ ಮಕ್ಕಳು ಬುದ್ಧಿವಂತರಾಗಿರಕ್ ಸಾಧ್ಯನೇ ಇಲ್ಲ. ಬಟ್ ನನ್ಗೆ ಒಂದಂತ ಹೇಳ್ತೀನಿ, ನಾನು ಓದೋದಿಲ್ಲ ಅಂತ ಟೀಚರ್ ಗೊತ್ತು, ಆದ್ರೆ ಫಸ್ಟ್ ಸ್ಕೂಲ್ ಬಂದ ಕ್ಲಾಸ್ ರೂಮ್ ಬಂದು ಟೀಚರ್ ಎಂಟರ್ ಆದ ತಕ್ಷಣ ನಾನು ಲಾಸ್ಟ್ ಬೆಂಚಲ್ಲಿ ಕೂತಿರ್ತಿದ್ದೆ. ಅವಳು ನನ್ನ ಮಕ್ಕಳ ನೋಡಲ್ಲ ಟೀಚರ್. ರವಿಚಂದ್ರನ್ ಏಕೆ ಬೋಲ್ ಅಂತ ಒಂದು ಹಿಂದಿ ಟೀಚರ್ ಹೇಳೋರು. ಅವಳು ಚೆನ್ನಾಗಿ ಗೊತ್ತು, ನನ್ಗೆ ಉತ್ತರ ಗೊತ್ತಿಲ್ಲ ಅಂತ. ನಾನು ಕೇಳಿ ಕೇಳಿ ಬೇಜಾರಾಗಿ ಕೊನೆಗೆ ಅವ್ಳು ಬರಕ್ ಮುಂಚೆ ಬೆಂಚ್ ಮೇಲೆ ನಿಂತು ಬಿಡ್ತಿದ್ದೆ, ನನಗೆ ಗೊತ್ತಿಲ್ಲ ಬಿಟ್ಬಿಡು ಅಂತ. ಸೊ ಈ ಟೀಚರ್ಸ್ ಕೆಲಸ ಆಗ್ಬೇಕು, ಅವಾಗ ನಿಮ್ಮ ಟೀಚರ್ಸ್ ಸಾರ್ಥಕ. ಇವತ್ತು ಒಂದು ಹತ್ತು ಜನ ಸ್ಟೇಜ್ ಮೇಲೆ ಬಂದ್ರು, ಕಪ್ ತಗೊಂಡ್ರು ಅಲ್ವಾ? ಎಷ್ಟು ಜನ ಸ್ಟೂಡೆಂಟ್ಸ್ ಮಧ್ಯೆ ಒಂದ್ ಐನೂರು ಜನ ಮಧ್ಯೆ ನೀವು ಐದು ಜನ ಸ್ಟೇಜ್ ಕರೆಸ್ತೀರಿ. ನೆಕ್ಸ್ಟ್ ವರ್ಷ ಈ ಐದು ಜನ ಅಲ್ಲ, ಬೇರೆ ಹತ್ತು ಜನ ಸ್ಟೇಜ್ ಬಂದ್ರೆ ಮಾತ್ರ ಟೀಚರ್ಸ್ ಕೆಲಸ ಮಾಡಿದ್ದಾರೆ ಅಂತ. ಅದೇ ಮಕ್ಕಳು ಬಂದ್ರೆ ಪ್ರಯೋಜನ ಇಲ್ಲ. ಒಳ್ಳೆ ಸ್ಟೂಡೆಂಟ್ಸ್ ಮನೇಲಿ ಓದಿಸ್ತಾರೆ, ಅವ್ರು ಓದ್ತಾರೆ. ಯಾರು ಓದ್.
ಓದೋದಿಲ್ಲಲ್ಲ, ಅವ್ರನ್ನ ಒಳ್ಳೆ ಸ್ಟೂಡೆಂಟ್ ಆಗಿ ಫ್ರಂಟ್ ಬೆಂಚ್ಗೆ ಹಾಕ್ತಾರೆ. ಅವ್ರನ್ನ ತಗೊಂಡು ಹಿಂದೆ ಬೆಂಚ್ ಹಾಕಿ ಅವಮಾನ ಮಾಡ್ಬೇಡ, ಫ್ರಂಟ್ ಕರೀರಿ. ಆಮೇಲೆ ಎಲ್ಲ ಮಕ್ಕಳಿಗೆ ಹೇಳ್ಕೊಡೋದು ಅಷ್ಟೇ, ಖುಷಿಯಾಗಿ ಓದ್ರಿ, ಖುಷಿಯಾಗಿ ಆಟ ಆಡ್ರಿ. ಪ್ರೆಷರ್ ಅಲ್ಲಿ ಮಾತ್ರ ಯಾವತ್ತು ಓದ್ಬೇಡಿ, ಏನು ಪ್ರಯೋಜನ ಆಗೋದಿಲ್ಲ. ಪ್ರೆಷರ್ ಅಲ್ಲಿ ಓದಿದ್ರೆ, ಭಯದಲ್ಲಿ ಓದಿದ್ರೆ ಏನು ತಲೆಗೆ ಹತ್ತೋದಿಲ್ಲ. ಆಮೇಲೆ ಎಲ್ಲಾ ಮಕ್ಕಳು ಇಲ್ಲಿರೋ ಮಕ್ಕಳು ಬಂದಿಲ್ಲ ಅನ್ಸುತ್ತಲ್ವಾ ಇಲ್ಲಿ? ಓಕೆ, ಎಲ್ಲ ಜನರಲ್ ಆಗಿ ಹೇಳೋದೇನಂದ್ರೆ, ಓದೋ ಟೈಮಲ್ಲಿ ಓದಿದ್ರೆ ಜೀವನ ಪೂರ್ತಿ ಆಟ ಆಡ್ಬೋದು ನೀವು. ಇವಾಗ ಆಟ ಆಡಿದ್ರೆ ಜೀವನ ಪೂರ್ತಿ ನಿಮ್ಮನ್ನ ಆಟ ಆಡ್ಸುತ್ತೆ. ಯಾವ್ದು ಬೇಕು ನೀವೇ ಡಿಸೈಡ್ ಮಾಡ್ಕೊಳ್ಳಿ. ಓದ್ರಿ. ಇವಾಗ ಓದಿದ್ರೆ ಯಾವಾಗ ಓದ್ತೀರಾ? ಇನ್ಸ್ಟಾಗ್ರಾಮ್, ಮೊಬೈಲ್ಸ್ ಎಲ್ಲ ಬಿಟ್ಬಿಡಿ. ಮೊಬೈಲ್ಸ್ ಎಲ್ಲ ಮಕ್ಕಳನ್ನ ಬಿಡು ಅಂತ ಹೇಳೋದಕ್ಕೆ ಮುಂಚೆ ಫಸ್ಟ್ ಪೇರೆಂಟ್ಸ್ ಮೊಬೈಲ್ ಆಫ್ ಮಾಡಕ್ ಹೇಳ್ಬೇಕು ನಾವು, ಅಲ್ವಾ? ಅದು ತುಂಬಾ ಮುಖ್ಯ ಆಗುತ್ತೆ. ಸರ್, ನೀವು ಇವತ್ತು ಇಲ್ಲಿ ಬಂದಿದ್ದೀರಿ ಅಂದ್ರೆ ಅದು ಬಹುಶಃ ನಿಮ್ಮ ಪ್ರೀತಿ ನನ್ನ ಸೆಳೆದಿದೆ. ಅದಕ್ಕೆ ಚಿದಾನಂದ ಅವರು ಸಹ ಅವ್ರು ಕರ್ಕೊಂಡ್ ಬಂದಿದ್ದಾರೆ ನಿಮ್ಮನ್ನ. ಅವ್ರಿಗೆ ತುಂಬಾ thanks ಹೇಳ್ಬೇಕು ನೀವು, ವಿವೇಕ್ ಅವ್ರಿಗೆ ಹೇಳ್ಬೇಕು. ನನಗೆ ಸಿನಿಮಾ ಬಿಟ್ರೆ ಬೇರೆ ಏನು ಗೊತ್ತಿಲ್ಲ ರೀ ನನಗೆ. ಅದೇನೋ ಬೇರೆ ತಲೆನೋವು.